ಪುರಸಭಾ ಅಧ್ಯಕ್ಷರಾದ ಭಾಸ್ಕರ್ ಅವರ ನೇತೃತ್ವದಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ನಗರ ಸಂದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಪಟ್ಟಣದ ವಾರ್ಡ್ ನಂಬರ್ ಹದಿಮೂರು ಹಾಗೂ ಹದಿನಾಲ್ಕರಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಪುರಸಭಾ ವ್ಯಾಪ್ತಿಯ ಆಸ್ತಿಗಳ ಮಾಲೀಕರಿಗೆ ಮಾನ್ಯ ಸರ್ಕಾರದ ಅಧಿಸೂಚನೆ ಸಂಖ್ಯೆ ಪುರಸಭೆ ತಿದ್ದುಪಡಿ ನಿಯಮ ಎರಡು ಸಾವಿರದ ಇಪ್ಪತ್ತೈದನೇ ನಿಯಮಾವಳಿಗಳಂತೆ ನಗರ ಸ್ಥಳೀಯ ಸಂಸ್ಥೆಗಳ ಎಲ್ಲ ಅಧಿಕೃತ ಆಸ್ತಿಗಳ ಎ ರಿಜಿಸ್ಟರ್ನಲ್ಲಿ ನಮೂದಿಸಿ ನಮೂನೆ ಮೂರರ ಪ್ರತಿಗಳು ಹಾಗೂ ಅನಧಿಕೃತ ಆಸ್ತಿಗಳನ್ನು ಬಿ ರಿಜಿಸ್ಟರ್ನಲ್ಲಿ ನಮೂದಿಸಿ ನಮೂನೆ ಎರಡು ಎ ಬಾರ್ ಮೂರು ಎ ಪ್ರತಿಗಳನ್ನು ಆಸ್ತಿಗಳ ಮಾಲೀಕರಿಗೆ ನೀಡಲು ಸರ್ಕಾರ ಅಧಿಕೃತವಾಗಿ ಅಧಿಸೂಚನೆಯನ್ನು ಹೊರಡಿಸಿದೆ. ಅದರಂತೆ ಶ್ರೀನಿವಾಸಪುರ ಪುರಸಭಾ ವ್ಯಾಪ್ತಿಯ ಆಸ್ತಿಗಳ ಮಾಲೀಕರಿಗೆ ಪುರಸಭಾ ವತಿಯಿಂದ ಆಯೋಜಿಸಿರುವ ವಾರ್ಡ್ವಾರು ಇ ಖಾತಾ ಅಭಿಯಾನದಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಇ ಖಾತಾ ಪ್ರತಿಗಳನ್ನು ಪಡೆಯುವಂತೆ ತಿಳಿಸಲಾಯಿತು. ಅದೇ ರೀತಿಯಾಗಿ ಚರಂಡಿಗಳ ಸ್ವಚ್ಛತೆ ಮಾಡಿಸಿ ಇನ್ನು ವಿವಿಧ ಬಗೆಯ ಸಮಸ್ಯೆಗಳನ್ನು ಬಗೆಹರಿಸಲಾಯಿತು. ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷರು ಸಾರ್ವಜನಿಕರ ಜೊತೆ ಮಾತನಾಡಿ, ನಿಮ್ಮ ಏನೇ ಸಮಸ್ಯೆಗಳಿದ್ರೂ ನೇರವಾಗಿ ಬಂದು ಕಚೇರಿಯಲ್ಲಿ ನನ್ನನ್ನ ಭೇಟಿ ಮಾಡಬಹುದು, ನಿಮ್ಮ ಸೇವೆ ಮಾಡಲು, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಲು ನಾನು ಸದಾ ಸಿದ್ಧನಿದ್ದೇನೆ ಅಂದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯ ಅನೀಶ್ ಮಾತನಾಡಿ, ಅಲ್ಪಸಂಖ್ಯಾತರ ಮೀಸಲಾತಿ ಅನುದಾನದಲ್ಲಿ ಹಣ ಬಿಡುಗಡೆಯಾಗಿದ್ದು, ಪಟ್ಟಣದ ಶಫೀಕ್ ಮನೆಯಿಂದ ಮಸೀದಿ ತನಕ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮಾಡಲಾಗಿದ್ದು, ಐವತ್ತು ಮೀಟರ್ ರಸ್ತೆ ಕಾಮಗಾರಿಯನ್ನ ಹಾಗೆ ಉಳಿಕೆ ಮಾಡಿದ್ದಾರೆ. ಯಾವ ಕಾರಣದಿಂದ ಉಳಿಕೆ ಮಾಡಿದ್ದಾರೆ ಗೊತ್ತಾಗ್ತಿಲ್ಲ. ಕೂಡಲೇ ರಸ್ತೆ ಸಮಸ್ಯೆಯನ್ನ ಬಗೆಹರಿಸಿಕೊಡಬೇಕು ಅಂತ ಮನವಿಯನ್ನ ಮಾಡಿಕೊಂಡ್ರು.
ಎಲ್ಲ ಇವತ್ತು ನಾವು ಅಭಿಯಾನ, ಕ್ಲೀನಿಂಗ್ ಅಭಿಯಾನ ತೊಗೊಂಡಿದ್ದೀವಿ ಪುರಸಭೆಯಿಂದ. ಇಲ್ಲಿ ಎಲ್ಲ ಪುರಸಭೆ ಸಿ ಒ ಎಲ್ಲರೂ ಸಿಬ್ಬಂದಿಗಳ ಜೊತೆಯಲ್ಲಿ ಕೌನ್ಸಿಲರ್ಸು ಮತ್ತು ಅಧ್ಯಕ್ಷರು ಬಂದಿದ್ದಾರೆ. ಅವರೆಲ್ಲ ಧನ್ಯವಾದ ಹೇಳ್ತೀನಿ. ಮತ್ತು ವರ್ತಕರು ಬಂದರೆ ಧನ್ಯವಾದ ಹೇಳ್ತೀನಿ. ಮೊನ್ನೆ ಇಲ್ಲಿ ಕೆಲಸ ತಗೊಂಡುವಾಗ ಮೈನಾರಿಟೀಸ್ ಇದನ್ನಲ್ಲಿ ಮೂರು ಕೋಟಿ ಬಂದಿತ್ತು. ಅದಕ್ಕೆ ಶಫೀಖುಲ್ಲಾ ಮನೆಯಿಂದ ಇಲ್ಲಿ ಮಸ್ಜಿದ್ವರೆಗೂ ರೋಡ್ ಇತ್ತು. ಅಲ್ಲಿ ಸ್ವಲ್ಪ ಅವರು ಮಿಸ್ ಇದು ಮಾಡಿದ್ದಾರೆ. ಅವ್ರಿಗೆ ಏನು ಮಿಸ್ಲೀಡ್ ಆಗಿದೆ ಗೊತ್ತಾಗಿಲ್ಲ. ಇಲ್ಲಿ ಒಂದು ಐವತ್ತು ಮೀಟ್ರ್ ಆಗಿಬಿಟ್ಟಿದ್ರೆ ಇದು ರೋಡ್ ನೂರು ವರ್ಷದ್ದು ಅಲ್ಲಿ ಮಸ್ಜಿದ್ ಇದೆ, ಈದ್ಗಾ ಇದೆ, ಕೆಲಸ ಆಗಬೇಕಾಗಿತ್ತು. ಅದು ಮಾಡ ಮಾಡಬೇಕು ಅವರು. ಅವ್ರಿಗೆ ನಾವು ಮೊನ್ನೆನೇ ಅವ್ರು ಕೇಳಿದ್ದೀವಿ, ಹೇಳಿದ್ದೀವಿ. ಮತ್ತು ಗುಣಮಟ್ಟದ ಕೆಲಸ ಮಾಡಬೇಕಂತ ನಮ್ಮದು ವಿನಂತಿ ಇದೆ ಅವ್ರಿಗೆ, ಆ ಕಾಂಟ್ರಾಕ್ಟ್ಗೆ, ಲ್ಯಾಂಡ್ ಆರ್ಮಿ ಅವ್ರಿಗೆ. ಇದಕ್ಕೆ ನೀವೆಲ್ಲ ಅವ್ರಿಗೆ ಈ ವಿಷಯದಲ್ಲಿ ಸ್ವಲ್ಪ ನಾವು ಗಂಭೀರವಾಗಿ ತಗೊತಾ ಇದ್ದೀವಿ. ಯಾಕಂದರೆ ಆಗಿರೋದು ಕೆಲಸ ಮಾಡ್ತಾ ಇಲ್ಲ ಅವರು. ಇದರಲ್ಲಿ
ಯಾರು ಮಾಡ್ತಾಯಿಲ್ಲ ಸರ್?
ಕಾಂಟ್ರಾಕ್ಟರ್ ಲ್ಯಾಂಡ್ ಆರ್ಮಿ ಅವ್ರು ಕೊಟ್ಟಿದ್ದಾರೆ ಮೂರು ಕೋಟಿ, ಅದು ಫಂಡ್ ಬಂದಿದೆ. ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ದಾರೆ ಎಲ್ಲ ಕೆಲಸ ಮಾಡೋಕ್ಕೆ. ಇಲ್ಲಿ ಯಾಕೆ ಇವರು ಈ ರೋಡ್ ಮಾಡಿಲ್ಲ, ಮುಂದೆನಿಂದ ಇರೋದು ನೂರು ವರ್ಷನಿಂದ ಇರೋದು ಮಸ್ಜಿದ್ಗೆ ಯಾಕೆ ಮಾಡ್ತಾ ಇಲ್ಲ ಅಂತ ಇದನ್ನಲ್ಲಿ ಏನು ಪಿತೂರಿ ಇದೆ ಅನ್ನೋದು ಗೊತ್ತಾಗ್ತಿಲ್ಲ ನಮಗೆ.
ಕಾಂಟ್ರಾಕ್ಟರ್ ಹೆಸ್ರೇನು ಸರ್?
ಕಾಂಟ್ರಾಕ್ಟರ್ ಅವರು ಮುನ್ಕೃಷ್ಣ ಅಂತ ಹೇಳ್ತಾರೆ, ಶಿವಪುರಂ ಅವರು. ಲೋ ಏನೋ sub contractor, main contractor land army ಅವರು.
ನಿಮ್ಮ ಹೆಸರು ಸರ್?
ನಮ್ಮದು ಅನೀಸ್ ಅಹಮದ್ ಸರ್. ಒಂದು ವಾರ್ಡ್ ನಂಬರ್ ಟ್ವೆಲ್ ಕೌನ್ಸಿಲರ್, ಇವರು ವಾರ್ಡ್ ನಂಬರ್ ತರ್ಟೀನ್ ಕೌನ್ಸಿಲರ್ ಸರ್ದಾರ್ ಬೈ ಅವರು.